ಜನಪರ ನ್ಯಾಯಪರ ತುಮಕೂರು ಜಿಲ್ಲಾ ಆಸ್ಪತ್ರೆ ಕಚೇರಿ ಒಳಗೆ ಜಹೀರ್ ಎಂಬ ಆತನ ಹೊಚ್ಚಾಟ ಪ್ರದರ್ಶನ ತುಮಕೂರು ಜಿಲ್ಲಾ ಆಸ್ಪತ್ರೆಯ ಒಳಗೆ ಡಾಕ್ಟರ್ ಅಸ್ಗರ್ ಬೇಗ್ ರವರ ಕಚೇರಿ ಒಳಗೆ ನುಗ್ಗಿ ಬಂದು ಝಹೀರ್ ಎಂಬುವತ ತನ್ನ ಹುಚ್ಚಾಟ ದರ್ಪ ಪ್ರದರ್ಶನ ಮಾಡಿರುತ್ತಾನೆ ನಾನೊಬ್ಬ ಸೋಷಿಯಲ್ ವರ್ಕರ್ ಹಾಗೂ ಬಿಜೆಪಿಯ ಕಾರ್ಯಕರ್ತ ಎಂದು ಹೇಳಿಕೊಂಡು ಆಸ್ಪತ್ರೆಗೆ ಬರುವ ಬಡ ರೋಗಿಗಳನ್ನು ಟಾರ್ಗೆಟ್ ಮಾಡಿಕೊಂಡು ಅವರಿಗೆ ಉತ್ತಮ ಚಿಕಿತ್ಸೆ ನೀಡಿಸುತ್ತಾನೆ ನನಗೆ ಎಲ್ಲ ಡಾಕ್ಟರ್ಸ್ ನರ್ಸ್ ಗಳು ಪರಿಚಯ ಇದ್ದಾರೆ ನೀವು ನಮಗೆ ಇಷ್ಟು ಹಣ ಕೊಟ್ಟರೆ ನಿಮಗೆ ಹೆಚ್ಚಿನ ಚಿಕಿತ್ಸೆ ಕೊಡ್ತೀನಿ ಎಂದು ಬಡ ರೋಗಿಗಳ ಹತ್ತಿರ ಹಣವನ್ನು ವಸೂಲಿ ಮಾಡಿರುತ್ತಾನೆ ಇದನ್ನು ಕಂಡ ಅಸ್ಗರ್ ಬೇಗ್ರವರನ್ನು ಆತನನ್ನು ಕರೆಸಿ ನೀವು ಆಸ್ಪತ್ರೆಯ ವಾರ್ಡ್ಗಳ ಒಳಗೆ ಯಾತಕ್ಕಾಗಿ ಒಳಗಡೆ ಎಲ್ಲ ಓಡಾಡುತ್ತೀರಿ ಬಡ ರೋಗಿಗಳ ಹತ್ತಿರ ಹಣವನ್ನು ಯಾತಕ್ಕೆ ವಸೂಲಿ ಮಾಡುತ್ತಿದ್ದೀರಾ ನಮಗೆ ಮಾಹಿತಿ ಬಂದಿದೆ ಎಂದು ಆತನನ್ನು ಕರೆಸಿ ಕೇಳಿದಾಗ ದರ್ಪದಿಂದ ನಾನೊಬ್ಬ ಸೋಷಿಯಲ್ ವರ್ಕರ್ ನನ್ನ ಎದುರು ಹಾಕಿಕೊಂಡ್ರೆ ಸರಿಯಿರೋದಿಲ್ಲ ಎಂದು ಹೇಳುತ್ತಾ ನನಗೆ ಎಂಎಲ್ ಎ ಸುರೇಶ್ ಗೌಡ್ರು ಗೊತ್ತು ಅವರನ್ನು ಕರೆಸಿ ತಮಗೆಲ್ಲ ತಕ್ಕ ಶಾಸ್ತಿ ಮಾಡುತ್ತೇನೆ ಎಂದು ಅಧಿಕಾರಿಗಳಿಗೆ ಬೆದರಿಕೆ ಹಾಕುವುದು ಅಧಿಕಾರಿಗಳಿಗೆ ಬೆದರಿಕೆ ನೀಡುವುದು ಬೆಳಕಿಗೆ ಬಂದಿದೆ ಕಚೇರಿಯ ಒಳಗೆ ನುಗ್ಗಿ ತಾನು ಮಾಡಿದ ತಪ್ಪನ್ನು ಮುಚ್ಚಿಕೊಳ್ಳಲು ಡಿಸ್ಟಿಕ್ ಸರ್ಜನ್ ಅವರ ಮುಂದೆ ತನ್ನ ಬಟ್ಟೆ ತಾನೇ ಹರಿದುಕೊಂಡು ನನಗೆ ಅನ್ಯಾಯವಾಗಿದೆ ನಾನು ಹೊರಗಡೆ ಜನಕ್ಕೆ ಹೇಳ್ತೇನೆ ನನಗೆ ಹೊಡೆದ್ರು ಬೈದ್ರು ಎಂದು ನಾನು ಬಟ್ಟೆ ಹರಿದುಕೊಂಡು ಹೋಗಿ ಹೊರಗಡೆ ಜನರ ಮುಂದೆ ನಿಮ್ಮ ಮಾನ ಮರ್ಯಾದೆ ತೆಗಿತೀನಿ ಎಂದು ಡಿಸ್ಟ್ರಿಕ್ಟ್ ಸರ್ಜನ್ ಆದ ಅಸ್ಗರ್ ಬೇಗ್ ಅವರಿಗೆ ಬದರಿಕೆ ನೀಡಿರುತ್ತಾನೆ ತಾನು ಮಾಡಿದ ನೀಚತನವನ್ನು ಮುಚ್ಚಿಕೊಳ್ಳಲು ಬಡರೋಗಿಗಳಿಂದ ವಸೂಲಿ ಮಾಡಿರುವ ಹಣವನ್ನು ಕೇಳಿದ ಮಾತಿಗೆ ಈತನ ಹುಚ್ಚಾಟ ಪ್ರದರ್ಶನ ಮಾಡಿರುತ್ತಾನೆ

आप मत मानना, क्या लगता है? ऐसा नहीं चला था। इसमें मज़े मज़े क्या कर रहा था? पूरा ऐसे बाहर मज़े मज़े कर रहा था। मज़े कारी हिस्से नहीं ले रहा, मज़े सिर्फ कारी तो मैं। बस नहीं करो। नहीं इसे करना चाहता तू मैं। માડી માડી એકવાર માડી સાહેબ માડી ઈલાવી માડી માડી સાહેબ હું યુ ચેનલ માં હિન્દુ હોતરે આચાર્ય માં હિન્દુ હોત તો બસ મને યાદ તો માડલા માડી હું માડી ઈલે ઈલે બોલતો નથી બની પોલીસ સામે ખોદવા એકવાર ખોદવા ઈલે સાબ બોલતી ના કે કે અચ્છા બાપા મે અચ્છા બોલતો નથી ખોત કરે સાહેબ એ અબ કે માડી કહેતા સાહેબ એસર વાત કે વાટનાવાળો એસર વાત કે સાહેબ પોલીસ મારે તું ના એ બોલ પોલીસ બોલતા સાહેબ મારે કહેતા लेना ले चाहिए तो काम कर लेता ले मैं इधर जा रहा है मैं कैसे शुक्र तुम लेता है मतलब एकता एक अलावा है मालूम तुम्हारे होते लगता भरना क्या बोलते साहब क्या गलती हुई साहब तुम्हारे घर का साहब क्या तुम्हारे घर का तो मेरे के माननीय मांगे तुम गलत तो कह बोल जी सर मालिक को ना दी वो बोला था वो बोला था सर किससे सर सर

ಈತನ ಕೆಲಸವೇ ತಾನೊಬ್ಬ ಸೋಷಿಯಲ್ ವರ್ಕರ್ ಎಂದು ಹೇಳಿಕೊಂಡು ಬಡ ರೋಗಿಗಳ ಹತ್ತಿರ ಆಸ್ಪತ್ರೆಯ ಒಳಗಡೆ ಹಣ ವಸೂಲಿ ಮಾಡುವುದು ಕಾಯಕ ಮಾಡಿಕೊಂಡಿರುತ್ತಾನೆ ಅದನ್ನು ಕಂಡ ಅಸ್ಗರ್ ಬೇಗ್ರವರು ತಕ್ಷಣವೇ ಪೊಲೀಸರವರನ್ನು ಕರೆಸಿ ಆತನಿಗೆ ತಕ್ಕ ಆತನ ಮೇಲೆ ಎಫ್ಐಆರ್ ದಾಖಲಾತಿ ಮಾಡಿರುತ್ತಾರೆ